ಹಾಯ್ ಮಾತೆರೆಗ್ಲ, ಇತ್ತೆ ಆಟಿ ತಿಂಗಳು ಶುರು ಆಂಡತೆ. ಅಬ್ಬನಡ್ಕ ಫ್ರೆಂಡ್ಸ್ ಕ್ಲಬ್ ಡ್ ಆಟಿಡೊಂಜಿ ದಿನ ಆಯೋಜನೆ ಮಲ್ತೆರ್. ಇತ್ತಾರೆ ಪೋರೆ ಎಂಕುಲು ರೆಡಿ ಆತ. ಕೋಡೆ ಬರ್ಸನೆ ಇತ್ತಜಿ, ಇತ್ತೆ ಈ ಪಿರಿ ಪಿರಿ ಬರ್ಸ ಶುರು ಆಂಡ್. ಬಲೆ ಎಂಕುಲು ಅವ್ಲು ಪೋಯಿ. ಇತ್ತೆ ಎಂಕುಲಿಡೆ ಬತ್ತು ಮುಟ್ಟಿಯ ಜೋರು ಬರ್ಸ ಬರಂದುಂಡು. ಬತ್ತಿನ ಬಿನ್ನೆರೆಗ್ ಬಚ್ಚಿರ ಬಜ್ಜಾಯ್ ಬಕ್ಕ ಬೆಲ್ಲ ದೀತೆರ್. ತುಲೆ ಮಸ್ತ್ ಜನ ಸೇರ್ದೇರು.
ನೀಡಿದ ಸಹಕಾರವನ್ನು ಮುಂದೆಯೂ ಇದೇ ರೀತಿ ನೀಡಿ ನಮ್ಮ ಸಂಘವನ್ನು ಅಭಿವೃದ್ಧಿ ಪಥದಲ್ಲಿ ಸಾಗಿಸಿ 2025ನೇ ಸಾಲಿನಲ್ಲಿ ಜರುಗಲಿರುವ ನಮ್ಮ ಸಂಸ್ಥೆಯ ರಜತ ಮಹೋತ್ಸವವನ್ನು
ವಾಚಿಸೇನಂಚಿನ ಉದಯ ಅಂಚನ್ ಮೇರೆಗೆ ವಿಶೇಷವಾದ
ಮಾತೆರೆಗ್ಲ ಜೀರಿಗೆದ ಕಸಾಯ ಕೊರಿಯರು.
ಕೃತಜ್ಞತೆಯನ್ನು ಸಲ್ಲಿಸುವ ಒಂದು ಸೇರಿದಿನಂಚಿನ ಮಾರ್ಗದ ರಡ್ಡ್ ರಾಜ್ಯಗಳು ಧರ್ಮಶ್ರೀ ರಿಲೀಫ್ ಫೌಂಡೇಶನ್ ಟ್ರಸ್ಟ್ ಸ್ಥಾಪನೆ ಮಲ್ಪುನ ಮುಖಾಂತರವಾದ.
ಆಟಿ ತಿಂಗೊಲ್ದ ಮಹತ್ವದ ಬಗ್ಗೆ ಸಾಯಿನಾಥ ಮಾಸ್ಟ್ರು ಬಾರಿ ಪೊರ್ಲುಡು ಭಾಷಣ ಮಲ್ತೇರು.
ಸೂರ್ಯದೇವಿಯ ಒಂಜಿ ಸಾದಿಡಿ ಆಪಿನ ಬದಲಾವಣೆ ಒಂದು ವೈಜ್ಞಾನಿಕ ವಿಚಾರ. ಸೂರ್ಯದೇವಿಯನ್ನ ಒಂಜಿ ವ್ಯವಸ್ಥೆದ ಆಪಿನ ಬದಲಾವಣೆ ಒಂಜಿ ರಾಶಿಗೆ ನನೊಂಜಿ ರಾಶಿಗೆ ಪೋವೊಂದು ಪುನಂಚಿನ ಪೊರ್ತು. ಈ ಪೊರ್ತುಡು ಒಂಜಿ ನಮ್ಮ ಆಟಿ ತಿಂಗೊಲ್ಲ ಸೇರುವೈತೆ. ತುಳುವ ತಿಂಗೊಲದ ನಾಲ್ಕು ಉಪ್ಪಡು, ಅಂಚನೆ ಕಣಗದ ಉಪ್ಪಡು, ಮಾಪಳದ ಉಪ್ಪಡು, ನಾರಂಗಾಯದ ಉಪ್ಪಡು, ಒಂಜಿ ಮಾತ ಪಾಡಿದ್ರೆ ನಮ್ಮ ಹಿರಿಯರು ನಂಗೆ ಅಮೃತ ಕೊಡ್ತೀರಿ, ನಮ್ಮ ಜೀವನ ಕೊಡ್ತೀರಿ. ತಾಯಿಂದ ಪನ್ನಾಗ ನಮ್ಮ ಜೀವನದ ಸಮತೋಲನ ತುಯಿರು ಒಂದು ಮಾತ ಆಟಿದ ಒಣಸೆ ತಿನಸೆ.
ಇತ್ತೆ ಒಣಸಿದ ಪೊರ್ತು ಕಾರ್ಯಕ್ರಮ ಬೊಕ್ಕ ಎಂಗುಲು ಒಣಸಿಗೆ ಪೋಯ. ಕುಕ್ಕುದ ಉಪ್ಪಡು, ಉಡುತ ಚಟ್ನಿ, ಪುನರ ಪುಳಿತ ಚಟ್ನಿ, ತಿಮರ ಚಟ್ನಿ, ನುರ್ಗೆ ತೊಪ್ಪು, ತೆಂಗಿದ ಕೋಸಂಬರಿ, ತೇವುದ ಪುಳಿಮುಂಚಿ, ಅರೆಪುದ ಪುಂಡಿ, ಪತ್ರೊಡೆ, ತೆಕ್ಕರೆದ ಅಡ್ಯ, ಗೆಂದದಡ್ಡೆ, ಅರಿತ ಅಪ್ಪ, ತೆಕ್ಕರೆ ತಲ್ಲಿ, ಬಟಾಟೆ ಗಸಿ, ಉಪ್ಪಡ್ ಪಚ್ಚಿರು, ಗುಜ್ಜದ ಚಿಪ್ಸ್, ಖಾರ ಮುಂಚಿ, ಉರ್ಪೆದ ಅರಿತ ನುಪ್ಪು, ಕುಡುತ ಸಾರು, ಉರ್ದುತ ಹಪ್ಪಳ, ಖಾರದ ಹಪ್ಪಳ, ಸಂಡಿಗೆ, ಪೋಡಿ, ಅರಿತ ಪಾಯಸ, ಅಲೆ ಒಂದು ಮಾತ ಇತ್ತುಂಡು.
ಭಕ್ತಿಗೀತೆಯನ್ನು ಪಂಡಿತ ಕಾರ್ಯಕ್ರಮವನ್ನು ಚಾಲನೆ ಕೊಡುವಂತೆ ತನ್ನ ವಿನಂತಿ ಮಾಡ್ತಾರೆ.
ಉಂದು ಮಾತ ಫ್ರೆಂಡ್ಸ್ ಕ್ಲಬ್ದ ಸದಸ್ಯರು ಅಕಲ್ನಕಲ್ನ ಇಲ್ಲಡ ಅಟಿಲ್ ಮಲ್ತ್ ಪಸಂದ್ ಬೈದಿನಿ. ಬಾರಿ ಒಂಜಿ ಲಾಯ್ಕಡ್ ಆಯೋಜನೆ ಮಲ್ತಿತ್ತೆರ್. ತೂಲೆ ಏತ್ ಲಾಯ್ಕಡ್ ಬಲಸೊಂದುಲ್ಲೆರ್. ತೂವರನೆ ಒಂಜಿ ಪೊರ್ಲು. ತೂಲೆ ಏತ್ ಐಟಮ್, ಏತ್ ಪೊರ್ಲು.
ಆಡಿಸಿದ ಶೋಗ ಜಗದೋದ್ಧಾರನ ಆಡಿಸಿದಳ ಶೋ.
ವನಸ್ ಮಲ್ತಿ ಬೊಕ್ಕ ಪಾಯಸ ಒಂಜಿ ತಿನೋಡೆ. ಪಾಯಸ ಎನ್ನ ಫೇವರೆಟ್. ಅಲೆ ಇತ್ತೆ ಅಲೆ. ಎಂಕಲ್ನ ವನಸ್ ಪುರ ಆಂಡ್. ಯಾನ್ ಲಡ್ಡು ಪತ್ತೊಂದು ಬೈದೆ, ತಿಂತುಜಿ, ಬೊಕ ತಿನ್ಪೆ. ಇತ್ತೆ ಎಂಕುಲು ಇಲ್ಲಗ್ ಪಿದಾಡ್ನಿ. Please like and subscribe. Bye.